ಹಳ್ಳಿ ಊರಾಗ ಒಳ್ಳೆ ಮನಿತಾನ.
ಹೌದು.
ಆ ಮನಿತನದೊಳಗ ಹೆಣ್ಮಕ್ಳೇ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಬಹಳ ದಿವಸದ ಮ್ಯಾಗ ಒಬ್ಬಕ್ಕಿನ ಹೆಣ್ಮಗಳು ಹುಟ್ಟಿ ಬಂದಳು.
ಹೌದು.
ಆ ಹೆಣ್ಣು ಮಗಳಿಗೆ ನೋಡಿ ತಾಯಿ ತಂದೆಗೆ ಖುಷಿ ಆಯ್ತು, ಆಯಿ ಮುತ್ತೆಗೆ ಖುಷಿ ಆಯ್ತು, ಬಂಧು ಬಳಗಕ್ಕೆಲ್ಲ ಖುಷಿ ಆಯ್ತು.
ಖುಷಿ ಆಯ್ತು.
ಬಹಳ ಪ್ರೀತಿಯಿಂದ ಪ್ರೇಮದಿಂದ ಮಗಳಿಗೆ ಜೋಪಾನ ಮಾಡಿಸ್ತಿದ್ರು, ಹೂ ಬೆಳೆಸದಂಗ ಬೆಳೆಸ್ತಿದ್ರು.
ಬೆಳೆಸ್ತಿದ್ರು.
ಅದೇ ಮಗಳು ಮುಂದೆ ಪ್ರಾಯಕ್ಕೆ ಬಂದಳು, ದೊಡ್ಡಕ್ಕಾದಳು.
ಹೌದು. ದೊಡ್ಡಕ್ಕಾದ್ರು.
ದೊಡ್ಡಕ್ಕಾದಳು. ತಾಯಿ ತಂದೆಗೆ ಆಯಿ ಮುತ್ತೆಗ ಎಲ್ಲರಿಗೂ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಬಹಳ ದಿವಸದ ಮ್ಯಾಗ ನಮ್ಮ ಮನ್ಯಾಗ ಒಬ್ಬ ಹೆಣ್ಮಗಳು ಹುಟ್ಟ್ಯಾಳ.
ಹುಟ್ಟ್ಯಾಳ.
ಇಂಥ ಹೆಣ್ಮಗಳು ದೊಡ್ಡಕ್ಕಾಗ್ಯಾಳ.
ಹೌದು.
ಈ ಹೆಣ್ಮಗಳು ಎಂತ ವರ ಸಿಗ್ತದೋ, ಚಲೋ ಸಿಗ್ತದೋ, ಕೆಟ್ಟದು ಸಿಗ್ತದೋ.
ಹೌದು ಹೌದು. ಹೌದು.
ಈಗಿನ ಕಾಲಮಾನದೊಳಗೆ ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ದುರ್ಲಭದ.
ಕಂಪನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಸಿಕ್ಕರೆ ಸಾಕು ಅಂತೇಳಿ ಹಿಂಗ ಎಲ್ಲಾರು ಮಾತಾಡ್ತಿದ್ರು. ಅಂತ ವರನೇ ಅವ್ರ ಮನಿಗ್ ಬಂತು.
ಹೌದಪ್ಪ ಹೌದು, ಹುಡುಕಾಡ್ಕೋತ ಬಂತು.
ಎಲ್ಲ ತಾಯಿ ತಂದೆ ಖುಷಿ ಆಯ್ತು, ಆಯಿ ಮುತ್ತೆ ಖುಷಿ ಆಯ್ತು.
ಖುಷಿ ಆಯ್ತು.
ಇಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ಹುಡುಗಗ.
ಹೌದು.
ಹುಡುಗ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಯಾರಾದ್ರೂ ಸೋಪು ಕೊಟ್ರ ಕಿಸೆದಾಗ ಹಾಕೊಂಡು ಬಂದು ಮನ್ಯಾಗ ಒಕ್ಕಾಡ್ತಿದ್ದ. ಅಷ್ಟು ನೀಟ್ ಆಗಿದ್ದ, ಒಳ್ಳೆವಿದ್ದ.
ಹೌದಪ್ಪ ಹೌದು. ಒಳ್ಳೆವಿದ್ದ.
ಆ ಒಳ್ಳೆ ನಡತೆ ನೋಡಿ ಆ ಮನೆಯವ್ರಿಗೆ ಇಷ್ಟ ಆಯ್ತು.
ಹೌದು.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಲಗ್ನ ಮಾಡಿದ್ರು.
ಲಗ್ನ ಮಾಡಿ ಮಗಳಿಗೆ ಕಳಿಸುವಂತ ಸಮಯದೊಳಗೆ ತಾಯಿ ತಂದೆ ಆಯಿ ಮತ್ತೆ ಹೇಳ್ತಾರ, ಯವ್ವಾ, ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ.
ಏನ್ ಹೇಳಿದ್ರು? ಹ್ಞೂ. ಅಲ್ಲ.
ಈ ಮನ್ಯಾಗ ನೀವು ಹೂ ಬೆಳೆದಂಗ ಬೆಳೆದಿದ್ದಿ, ಒಂದೋ ದಿವಸ ನಿನ್ನ ಕಣ್ಣಾಗ ನೀರು ಬರಂಗ ನಾವು ನೋಡ್ಕೊಂಡಿಲ್ಲ.
ಹೌದು. ನೋಡ್ಕೊಂಡಿಲ್ಲ.
ಯವ್ವಾ, ಈ ಮನಿ ಇದ್ದಂಗ ಆ ಮನಿ ಇರಲ್ಲ, ಈ ಮನಿ ಇದ್ದಂಗ ಆ ಮನಿ ಇರುವುದಿಲ್ಲ.
ಹ. ಇರುವುದಿಲ್ಲ. ಆ ಮನೆ ಇರುವುದಿಲ್ಲ. ಹೌದು.
ಮಾವರೇ ಕೆಟ್ಟವ ಇರ್ತಾನ, ಅತ್ತೆರೆ ಕೆಟ್ಟವ ಇರ್ತಾನ, ಗಂಡರೇ
ಕೆಟ್ಟವಿರ್ತಾನು.
ಭಾವ ಮೈದುನರೇ ಕೆಟ್ಟವ್ರು ಇರ್ತಾರ.
ಹೌದು.
ಅವ್ರು ಏನಾದ್ರು ಅಂದ್ರು ಅಂದ್ರ ನೀ ದಕ್ಕಿಸ್ಕೋಬೇಕು, ನಿನ್ ಹೊಟ್ಟೆಗ್ ಹಾಕೋಬೇಕು.
ಹೌದು ಹೌದು. ಹಾಕೋಬೇಕು.
ಹೊಟ್ಟೆಯಾಗ ಹಾಕೊಂಡಾಗೆ ನಿನ್ನ ತವ್ರ ಮನೆ ಕೀರ್ತಿ ಬರ್ತದ, ನಿನ್ನ ತಾಯಿ ತಂದೆ ಕೀರ್ತಿ ಬರ್ತದ, ನಿನ್ನ ಆಯಿ ಮುತ್ತಿನ ಕೀರ್ತಿ ಬರ್ತದ, ನಿನ್ನ ಕೀರ್ತಿ ಬರ್ತದ ಅಂತ ಹೇಳಿದ್ರು.
ಹೇಳಿದ್ರು.
ಅವಾಗ ಮಗಳು ಯಾಕಾಗಲ್ಲಪ್ಪ ನಿನ್ ಕೀರ್ತಿ ತರ್ತೀನಿ ಅಂತ ಹೇಳಿ, ನಾ ಯಾರಿಗೂ ಏನು ಅನ್ನೋದಿಲ್ಲ ಅಂತ ಹೇಳಿ ಗಂಡನ ಮನೆಗೆ ಬಂದ್ಳು.
ಹೇಳಿ. ಹಾ. ಹ್ಮ್.
ದೇವ್ರು ಮುಗೀತು, ದಿಂಡ್ರು ಮುಗೀತು, ಎಲ್ಲಾ ಮುಗೀತು.
ಹೌದು.
ಆ ಎಲ್ಲಾ ಮುಗಿದ ಕೂಡಲೇ ಗಂಡ ಇದ್ದಾವ ಹೆಂಡತಿ ಮಾರಿ ನೋಡ್ಕೋತ ಮನ್ಯಾಗ ಇರೋದಿರ್ತದ ಏನು,
ಇಲ್ಲಿ ಇಲ್ಲ ಹೋಗ್ಬೇಕಲ್ಲಪ್ಪ ಹಡಿಬಿಡಿ ತಂದಾಕ.
ಕೆಲ್ಸಕ್ಕೆ ಹೋಗ್ಬೇಕಾಗ್ತದ.
ಹೌದು.
ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ಹೆಂಡತಿಗೆ ಟಾಟಾ ಮಾಡ್ದ ತಾಯಿ ತಂದಿಗೆ ಹೇಳಿ ಕಂಪನಿ ಹೊಂಟ.
ಹ. ಹೇಳಿ. ಹೊಂಟ.
ಕಂಪನಿ ಒಳಗೆ ಏಳು ಮಂದಿ ದೋಸ್ತರು ಇದ್ರು ಇವನಿಗೆ.
ಹೌದು, ದೋಸ್ತರು ಇದ್ರು.
ಏಳು ಮಂದಿ ದೋಸ್ತರು ಕೇಳ್ತಾರ ಇವನಿಗೆ, ದೋಸ್ತ ಲಗ್ನ ಭಾರಿ ಆಯ್ತು, ನಮ್ಕಿಂತ ಮುಂಚೆ ಮಾಡ್ಕೊಂಡಿ, ನಮ್ಕಿಂತ ಮೊದಲೇ ಮಾಡ್ಕೊಂಡಿ, ಮತ್ತ ಮಾಡ್ಕೊಂಡ್ರೆ ಮಾಡ್ಕೊಲಕ್ಕೋ ಆ ಲಗ್ನ ಪಾರ್ಟಿ ಯಾವಾಗ ಕೊಡ್ತಿ ಅಂತ ಕೇಳಿದ್ರು.
ಹೌದು. ಯಾರು ಕೇಳಿದ್ರು? ಹಾ. ಹೌದು. ಹ್ಮ್. ಹೌದು ಕೇಳಿದ್ರು.
ಮ್ಯಾರೇಜ್ ಪಾರ್ಟಿ ಯಾವಾಗ ಕೊಡ್ತೀಯ ಅಂದ ಕೂಡಲೇ ಅವ ಕಿಶೆದಾಗ ಹತ್ತು ಸಾವಿರ ರೂಪಾಯಿ ಇದ್ದು ಲಗ್ನ ಅದ ಹೇಳ್ತಾನ.
ಹ್ಮ್. ಏನ್ ಹೇಳ್ದ?
ವಿಚಾರ ಮಾಡಕ್ ಹೋಗ್ಬೇಡ ದೋಸ್ತ, ಕಿಶೆದಾಗ ಹತ್ತು ಸಾವಿರ ರೂಪಾಯಿ ಅದಾವ, ಇವಿಷ್ಟು ರೊಕ್ಕ ಆಗತ್ತನ ಪಾರ್ಟಿ ಮಾಡೋಣ ಅಂತ ಹೇಳ್ದ.
ಅದಾವು. ಹೌದು ಹೇಳ್ದ.
ಅವತ್ತೇ ರಜೆ ಹಾಕಿ ಪಾರ್ಟಿ ಮಾಡಕ್ ಹೋದ್ರು. ಖಂಡ ತಗೊಂಡ್ರು, ದಾರ ತಗೊಂಡ್ರು, ಎಲ್ಲಾ ತಗೊಂಡು ಪಾರ್ಟಿ ಮಾಡಕ್ ಹೋಗಿ ಎಂಟು ಗ್ಲಾಸ್ದಾಗ ದಾರು ಹಾಕಿದ್ರು.
ಹಾ. ಹೌದು. ಹಾಕಿದ್ರು.
ಏಳು ಗ್ಲಾಸ್ ಅವ್ರ ಮುಂದೆ ಇಟ್ಕೊಂಡ್ರು.
ಹಾ.
ಇವ ದೂರ ಕೂತಿದ, ಎಂಟನೇ ಗ್ಲಾಸ್ ಒಯ್ದು ಅವನ ಮುಂದೆ ಇಟ್ರು.
ಹೌದಪ್ಪ ಹೌದು ಇಟ್ರು.
ಲಗ್ನ ಆದವನ ಮುಂದ.
ಹಾ.
ಅವಾಗ ಲಗ್ನ ಆದವ ಹೇಳ್ತಾನ, ದೋಸ್ತ ನನಗ ಬೇಡ, ನೀವೇ ಕುಡೀರಿ ಅಂತ ಹೇಳ್ದ.
ಏನ್ ಹೇಳ್ದ? ಹ್ಮ್. ಹೌದಪ್ಪ ಹೌದು ಹೇಳ್ದ.
ಏಳು ಮಂದಿ ದೋಸ್ತರು ಹೇಳ್ತಾರ ಅವ್ರು, ಏ ದೋಸ್ತ, ನಾವು ಸಣ್ಣವ್ರು ಹಿಡ್ಕೊಂಡು ಒಂದೇ ಗಂಗಳದಾಗ ಮುಕ್ಕೋತ್ ಬಂದೀವ, ಒಂದೇ ಕಂಪ್ನಿ ಕೆಲಸ ಮಾಡಕತ್ತೀವ, ಇಲ್ಲಿ ಪಾರ್ಟಿಯನ್ನು ಬಿಟ್ಟು ಹೆಂಗ್ ಮಾಡಕ್ ಬರ್ತದ?
ಏನತ್ತ? ಹ್ಮ್. ಹೌದು. ಹಾ. ಹೌದು.
ಪಾರ್ಟಿ ನಿನಗ ತಗೊಂಡೇ ಮಾಡ್ಬೇಕಾಗ್ತದ.
ಹ್ಮ್.
ನೀ ದಾರು ಕುಡಿಲಿಲ್ಲ ಅಂದ್ರ ಈ ಪಾರ್ಟಿ ಕ್ಯಾನ್ಸಲ್, ದಾರುನ ಹಾಳು ಮಾಡ್ತೀವಿ, ಖಂಡನು ಚೆಲ್ತೀವಿ ಅಂತ ಹೇಳಿದ್ರು.
ಹೌದು.
ದೋಸ್ತರ ಮಾತು ಮೀರಬಾರ್ದು ಅಂತ ಹೇಳಿ ಒಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು.
ಹಾಕಿದ್ರು.
ಅದೊಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು. ಐದಾರು ಗ್ಲಾಸ್ ಹಾಕಿದ್ರು. ಇವ ಚಿತ್ತ ಹಾರಿ ಬಿದ್ದ.
ಹೌದು, ತಾಕದ ಕಾಮ.
ಇವನು ತಾಕತ್ತು ಕಡಿಮೆ ಆಯ್ತು, ದಾರು ತಾಕತ್ ಹೆಚ್ಚಾಯ್ತು.
ಹೌದು.
ಇವ ಚಿತ್ತ ಹಾರಿ ಬಿದ್ದ ಕೂಡಲೇ ಹೆಣ ತಂದಾಗ ತಂದು ಮನ್ಯಾಗ ಒಕ್ಕಾಡಿದ್ರು.
ಒಕ್ಕಾಟಿದ್ರು.
ಮೇ ತಿಂಗಳದಾಗ ಒಂದನೇ ತಾರೀಕಿಗೆ ಒಂದು ಲಗ್ನ ಆಗಿತ್ತು.
ಹ್ಮ್.
ಮೇ ತಿಂಗಳು ಮುಗಿಯೋದ್ರಾಗ ನಾಲ್ಕು ದಿನ ಬಿಟ್ಟು ಒಬ್ಬಂದು ಲಗ್ನ, ನಾಲ್ಕು ದಿನ ಬಿಟ್ಟು ಒಬ್ಬಂದು ಲಗ್ನ, ನಾಲ್ಕು ದಿನ ಬಿಟ್ಟು ಒಬ್ಬಂದು ಲಗ್ನ, ಎಂಟು ಮಂದಿದ್ದು ಅದೇ ತಿಂಗಳದಾಗ ಎಂಟು ಮಂದಿ ಲಗ್ನ ಆಗೋಯ್ತು. ಎಂಟು ಪಾರ್ಟಿ ಆದವು.
ಹೌದಪ್ಪ ಹೌದು, ಎಂಟು ಪಾರ್ಟಿ ಅದು.
ಮೊದಲ ಲಗ್ನ ಆದಾಗ ದಾರು ಕುಡಿಯೋ ಚಟ ಫುಲ್ ಬಿತ್ತು.
ಬಿತ್ತು.
ದಿನ ದಾರು ಕುಡಿದು ಮನೆಗೆ ಬರ್ತಿದ್ದ, ಹೆಂಡತಿ ಹೊಡಿತಿದ್ದ, ತಾಯಿ ತಂದಿಗೆ ಬೈತಿದ.
ಹ್ಮ್.
ಅಂತ ಸಮಯದೊಳಗ ಬಂಗಾರ ಅಂತ ಎರಡು ಮಕ್ಕಳು ಹುಟ್ಟುದು.
ಹುಟ್ಟುದು.
ಮೊದಲನೇ ಮಗ ಗಂಡಸ್ ಮಗ, ಎರಡನೇದಕ್ಕೆ ಹೆಣ್ಣು ಮಗಳು.
ಹೌದು. ಹೆಣ್ಣು ಮಗಳು.
ಆ ಹೆಣ್ಣು ಮಗಳು ಮಾರಿ ನೋಡಿ, ಆ ಮೊಮ್ಮಗನ ಮಾರಿ ನೋಡಿ ಆಯಿ ಮುತ್ತೆ ವಿಚಾರ ಮಾಡ್ತಾರ, ಇವನಿಗೆ ಹಿಂಗೆ ಬಿಟ್ರೆ ಸೈಲಿ ಬಿಟ್ರೆ ಇವ ಸಂಸಾರ ಹಾಳು ಮಾಡ್ಕೋತಾನ.
ಯಾರು ವಿಚಾರ ಮಾಡೋರು? ಹೌದು.
ಇವನಿಗೆ ಸಂಸಾರ ಬೆನ್ನಿಗೆ ಹಚ್ಚಬೇಕು, ಎಲ್ಲಾ ಬಾರ ನಮ್ಮ ಮ್ಯಾಗದ ಇವನು ನಡೆದಾದ.
ಬೆನ್ನಿಗೆ ಹಚ್ಚಬೇಕು. ಹ್ಮ್.
ಇವನಿಗೆ ಸಂಸಾರ ಬೆನ್ನಿಗೆ ಹಚ್ಚದೀವಿ ಅಂದ್ರ ಇವ ಮುಂದೆ ಶುದ್ಧ ಆಗ್ತಾನ ಅಂತೇಳಿ ಇಪ್ಪತ್ತು ಎಕರೆ ನೀರಾವರಿ ಹೊಲ ಕೊಟ್ರು, ಒಂದು ಬಿಲ್ಡಿಂಗ್ ಮನಿ ಕೊಟ್ರು.
ಕೊಟ್ರು. ಹೌದು.
ಸಂಸಾರ ಬೆನ್ನಿಗೆ ಹತ್ತಲಿ ಅಂತೇಳಿ.
ಹೇಳಿ.
ಇವೇನು ಸಂಸಾರ ಬೆನ್ನಿಗೆ ಹಚ್ಕೊಲಿಲ್ಲ, ಇವ ದಾರದ ಬೆನ್ನಿ ಹತ್ತದ.
ಹೌದು.
ದಾರದ ಬೆನ್ನ ಹತ್ತಿ ಎರಡೇ ವರ್ಷದಾಗ ಇಪ್ಪತ್ತು ಎಕರೆ ಹೊಲ ಮಾರದ, ಮನಿ ಮಾರದ, ಊರ್ ತುಂಬಾ ಸಾಲ ಮಾಡ್ದ. ಯಾರು ಹತ್ತು ರೂಪಾಯಿ ರೊಕ್ಕ ಕೊಡಲ್ಲ ಆದ್ರು.
ಹೌದು.
ಅಷ್ಟು ವಜ್ಜೆ ಅದ.
ವಜ್ಜದ.
ಒಂದ್ ದಿವ್ಸ ಹೆಂಡತಿ ಕೇಳ್ತಾನ, ನೋಡು ಊರಾಗ ನಾನು ಸಾಲ ಮಾಡೀನಿ, ಯಾರು ನನಗೆ ಹತ್ತು ರೂಪಾಯಿ ರೊಕ್ಕ ಕೊಡಲಾಗ್ಯಾರ.
ಯಾರು ಕೇಳ್ದ? ಹ್ಮ್. ಕೊಡಲ್ಲ ಯಾರ?
ನನಗ ದಾರು ಕುಡಿದ್ರೆ ಕೈಕಾಲ ಶಕ್ತಿ ಬರ್ತದ, ಕೈಕಾಲು ಆಡ್ತಾವ.
ಆ- ಆಡ್ತಾವು. ಹೌದು.
ದಾರು ಕುಡಿಲಿಲ್ಲ ಅಂದ್ರೆ ನನ್ನ ಕೈಕಾಲು ನಡುಗುತ್ತಾವ, ನನಗ ರೊಕ್ಕ ಕೊಡು ದಾರು ಕುಡಿತೀನಿ ಅಂತ ಹೇಳ್ದ.
ಹ್ಮ್. ಹೇಳದ.
ಹೆಂಡತಿಗೆ ಅವತ್ತೇ ಸಿಟ್ಟು ಬಂತು.
ಹೌದು.
ಒಂದು ದಿವಸ ಗಂಡಗೆ ಬೈದಿದ್ದಿಲ್ಲ, ಅವತ್ತೇ ಸಿಟ್ಟು ಬಂದು ಒಂದು ಮಾತು ರೀ, ಹೊಲನು ಮಾರಿದ್ರಿ, ಮನಿನೂ ಮಾರಿದ್ರಿ, ಊರ್ ತುಂಬಾ ಸಾಲನು ಮಾಡಿದ್ರಿ, ಒಂದೊಂದ್ ದಿವಸ ಇದ್ರ ನಿಂತು ನಾ ಮಾತಾಡಿಲ್ಲ.
ಹೇಳಿದಿಲ್ಲ. ಏನ ಮಾತಾ? ಹ್ಮ್. ಮಾಡಿದ್ರಿ. ಹೌದು.
ಈಗ ರೊಕ್ಕ ಇದ್ರನು ಕೊಡ್ತಿದ್ದ ಖರೆ, ನಾ ಈಗ ಮತ್ತವ್ರ ಮನ್ಯಾಗ ಕೂಲಿ ನಾಲಿ ಮಾಡಕ್ ಹೊಂಟೀನಿ.
ಹ್ಮ್. ಹೌದು.
ಕೂಲಿ ನಾಲಿ ಹೊಡೆದಾಗ ಹೋದಾಗ ಅವ್ರು ರೊಕ್ಕ ಕೊಡ್ತಾರ, ಅದೇ ರೊಕ್ಕದಿಂದ ನಿಮಗ್ ಊಟ ನನಗ್ ಊಟ ಎರಡು ಮಕ್ಕಳಿಗೆ ಊಟ ಹಾಕ್ಬೇಕಾದ್ರೆ ರೊಕ್ಕ ಸಾಲಲಾಗ್ಯಾವ.
ಹ್ಮ್. ಸಾಲ
ಇಂಥ ಸಮಯದೊಳಗ ರೊಕ್ಕ ಕೇಳ್ತಿರಲ್ರಿ, ನಿಮ್ಗ ನಾಚಿಕೆ ಬರಲ್ಲ ಅಂತೇಳಿ ಹೆಣ್ಮಗಳು ಒಂದೇ ಮಾತು ಬೈದಳು.
ಬೈದ್ರು.
ಬೈದ ಕೂಡಲೇ ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕತ್ತ.
ಹೌದು ಹೌದು.
ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕತ್ತ.
ಹ್ಮ್.
ಆ ಆರು ವರ್ಷದ ಮಗ ಇದ್ದ, ನಾಲ್ಕು ವರ್ಷದ ಮಗಳಿದ್ರು.
ಹೌದು.
ಯಪ್ಪ ಅವು ಹೊಡಿಬೇಡ ಅಂತೇಳಿ ಮಕ್ಕಳು ತಂದೆ ಕಾಲು ಬೀಳಕತ್ತು.
ಕಾಲು ಬೀಳಕತ್ತು.
ಕಾಲು ಬಿದ್ದಿದ ಮಕ್ಕಳಿಗಿನೂ ನೋಡಿಲ್ಲ, ಮಕ್ಕಳಿಗಿನೂ ಒದಲಿಕತ್ತ, ಮಕ್ಕಳಿಗಿನೂ ಒದಲಿಕತ್ತ.
ಒದಕತ್ತ. ಹೌದು.
ಒದ್ದು ಒದ್ದು ಸಾಕಾಗಿ ಯಾರು ಬಿಡಿಸ್ತಿದ್ದಿಲ್ಲ, ಯಾರು ಬಿಡಿಸ್ತಿದ್ರು ಏನು ಕೆದರಿ ಮೈ ಮ್ಯಾಗ ಹಾಕೋದಂತೇಳಿ ಯಾರು ಬಿಡಿಸ್ತಿದ್ದಿಲ್ಲ.
ಹ್ಮ್. ಹೌದು.
ಇವ ಹೊಡೆದು ಹೊಡೆದು ಸಾಕಾಗಿ ದಾರದ ಅಂಗಡಿ ಕಡೆಗೆ ಹೋದ. ಅಂತ ಗಿರಾಕಿನೇ ಗಂಟು ಬಿತ್ತು.
ಗಂಟು ಬಿತ್ತು.
ಅವರಿಬ್ರು ದಾರು ಕುಡ್ಕೋತ ಕೂತ್ರು.
ಹ್ಮ್.
ಆ ಚಂಜ್ ಆಗಿತ್ತಂದ್ರೆ ಹೊತ್ತು ಮಣಗಿತ್ತು.
ಹೌದು.
ಹೊತ್ತು ಮಣಗಿತ್ತು. ಆರು ವರ್ಷದ ಕೂಸು ಕೇಳ್ತ ತಾಯಿಗೆ, ಯವ್ವ ಮುಂಜಾನೆ ಹಿಡಿದು ನಾ ಏನೂ ಊಟ ಮಾಡಿಲ್ಲ, ನನಗೆ ಏನಾರ ತಿನ್ಲಿಕ್ಕಿದ್ರು ಕೊಡು ತಾಯಿ ಅನ್ನಕತ್ತು ಆರು ವರ್ಷದ ಕೂಸ.
ಯಾರು ಕೇಳ್ತು? ಹ್ಮ್. ಹೌದು. ಹೌದಪ್ಪ ಹೌದು.
ಮನ್ಯಾಗ ಏನೂ ಇರ್ತಿದ್ದಿಲ್ಲ.
ಏನು ಇದ್ದಿದ್ದಿಲ್ಲ.
ಅವಾಗ ತಾಯಿ ಹೇಳ್ತಾಳ, ಯಪ್ಪ ದಿನ ಕೂಲಿಗೆ ಹೋಗ್ತಿದ್ದ, ಅವ್ರು ರೊಕ್ಕ ಕೊಡ್ತಿದ್ರು, ಅದೇ ರೊಕ್ಕದಿಂದ ನಿಮ್ಗೆ ಏನಾರ ಮಾಡಿ ಹಾಕ್ತಿದ್ದ.
ಯಾರು ಹೇಳಿದ್ರು? ಹೌದು.
ಇವತ್ತು ನಾ ಕೂಲಿಗೆ ಹೋಗಿಲ್ಲ, ಹೊತ್ತು ಮಣಿಗ್ಯಾದ, ನಾ ಎಲ್ಲಿಂದ ತಂದು ಹಾಕ್ಲಿ ನಿಮ್ಗೆ, ಹೆಂಗ ನಾ ಸಲುವ್ಲಿ, ನಿನ್ನ ಹೊಟ್ಟಿಗೆ ನಾ ಏನ್ ಹಾಕ್ಲಿ ಮಕ್ಕಳೇ ಅಂತೇಳಿ ತಾಯಿ ತೆಕ್ಕಿ ಮಕ್ಕಳ ತೆಕ್ಕಿಗೆ ಬಿದ್ದಾಳಕತ್ತಳು.
ಹ್ಮ್. ಅಳ್ಳಕತ್ರು.
ಅವಾಗ ಆರು ವರ್ಷದ ಕೂಸಿನ ಬೆಲೆ ಐದು ರೂಪಾಯಿ ಇದ್ದು, ಅದೇ ಐದು ರೂಪಾಯಿ ತಗೊಂಡು ಕೂಸು ಮೆಡಿಕಲ್ಕ್ ಹೋಯ್ತು.
ಹೌದು. ಮೆಡಿಕಲ್ ಹೋಯ್ತು.
ಮೆಡಿಕಲ್ಕ್ ಹೋಗಿ ಮೆಡಿಕಲ್ ಅಣ್ಣನ ಮುಂದೆ ಐದು ರೂಪಾಯಿ ಇಟ್ಟು ಕೂಸು ಹತ್ತದ, ಅಣ್ಣ ಇವು ಐದು ರೂಪಾಯಿ ತಗೋ, ನನಗ ತುಂಬಾ ಹಸು ಆಗ್ಯದ, ನನಗ ಹಸು ಆಗದ ಗೋಳಿ ಕೊಡುವಲಕತ್ತು ಕೂಸ.
ಏನತ್ತು? ಹ್ಮ್. ಹಾ. ಹೌದು.
ಅಣ್ಣ ನನಗ ತುಂಬಾ ಹಸು ಆಗ್ಯದ, ಇವು ಐದು ರೂಪಾಯಿ ತಗೋ, ನನಗ ಹಸು ಆಗಲಾರ್ದ ಗೋಳಿ ಕೊಡು ಅಂದ ಕೂಡಲೇನೆ ಆ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರು ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹ್ಮ್. ಹೌದು. ಹೌದಪ್ಪ ಹೌದು.
ಅವಾಗ ಮೆಡಿಕಲ್ ಅಣ್ಣ ಕೇಳ್ತಾನ, ಯಪ್ಪ ಯಾರ ಮಗೋದಿಯೋ, ಇಂಥ ಪರಿಸ್ಥಿತಿ ಯಾಕೆ ಬಂದಾದ, ಯಾಕೆ ಇಂಥ ಗೋಳಿ ಕೇಳಕತ್ತಿದ ಅಂದ ಕೂಡಲೇ ಅವಾಗ ಆರು ವರ್ಷದ ಕೂಸು ಹೇಳ್ತದ, ಅಣ್ಣ ನಮ್ಮ ಅಪ್ಪ ದಿನ ಕುಡಿತಾನ, ನಮ್ಮ ಅವ್ವ ಹೊಡಿತಾನ, ನನಗ್ ಹೊಡಿತಾನ, ನನ್ನ ತಂಗಿ ಹೊಡಿತಾನ, ನನಗೆ ಏನು ತಿಳಿಲಿಕ್ಕತ್ತದ ನೋಡು, ಅಂದಿನ ಹಿಡಿದು ನಾ ಹೊಟ್ಟೆ ತುಂಬ ಊಟನೇ ಮಾಡಿಲ್ಲ ಅಣ್ಣ, ನನಗ ಊಟ ಕೊಡ್ಬೇಕಾದ್ರ ಒಂದ್ ಗೋಳಿ ಕೊಡ್ಬೇಕಾದ್ರ ಒಂದೇ ಗೋಳಿ ಕೊಡ್ಬೇಡ, ಮನ್ಯಾಗ ನಮ್ಮವ್ವ ನನ್ನ ತಂಗಿ ಅದರ ಮೂರು ಗೋಳಿ ಕೊಡು ಅಣ್ಣ ಅಂತೇಳಿ ಕೂಸು ಕಾಲು ಬೀಳಕತ್ತು.
ಯಾರು ಕೇಳ್ದ? ಹೌದು. ಹೌದು. ಏನ್ ಹೇಳ್ತು? ಹೌದು. ಹ್ಮ್. ಹ್ಮ್. ಹೌದು.
ಆ ಕಾಲು ಬೀಳದ್ ನೋಡಿ ಮೆಡಿಕಲ್ ಅಣ್ಣತಾನ, ಯಪ್ಪ ಇಂಥ ಗೋಳಿ ನನ್ನ ಕೈಯಾರಿ ಹ್ಯಾಂಗ್ ಕುಳ್ಳಿ ಹೋ, ಮನ್ಯಾಗ ನನಗ ಎರಡು ಮಕ್ಕಳು ಅದಾವ, ನಾ ಇಂಥ ಗೋಳಿ ಕೊಡಲ್ಲ, ನಿನಗ ಮೂರು ಊಟ ಕೊಡ್ತೀನಿ ಅಂತ ಹೇಳಿ ಖಾನಾವಳಿಗೆ ಕರ್ಕೊಂಡು ಹೋಗಿ ಮೂರು ಊಟ ತಗೊಂಡು ಬಂದು ಆ ಕೂಸಿನ ಕೈಯಾಗ ಕೊಟ್ಟ.
ಏನಂದ? ಅದಾವು, ಕೊಡುವುದಿಲ್ಲ, ಕೊಟ್ಟ.
ಕೂಸು ಕುಲುಕುಲು ನಗ್ಲಕತ್ತು.
ಹೌದು.
ಆ ಕೂಸು ತಗೊಂಡು ಖುಷಿಯಿಂದ ಮನೆಗ್ ಬಂತು.
ಹ್ಮ್
ಮನೆಗೆ ಬರತ್ತನ ತಾಯಿ ಮನ್ಯಾಗಿದ್ರು, ತಾಯಿ ಕೈಯಾಗ ಕೂಸು ಕೊಡ್ತು.
ಹೌದು ಹೌದು.
ಕೊಟ್ಟ ಕೂಡಲೇ ತಾಯಿಗೂ ಖುಷಿ ಆಯ್ತು.
ಖುಷಿ ಆಯ್ತು.
ಅವಾಗ ಕೂಸು ಹೇಳ್ತದ, ಆರು ವರ್ಷದ ಕೂಸ, ಯವ್ವಾ ನನಗೆ ಹಸು ಬಾಳ ಆಗ್ಯದ, ಮೊದಲು ಊಟ ಹೊರಗೆ ತೆಗಿಯ, ನಾ ಊಟ ಮಾಡ್ಬೇಕಾಗ್ಯದ ಅಂತ ಹೇಳಿ ತಾಯಿ ಹೇಳ್ದ ಕೂಡಲೇ ತಾಯಿ ಮೂರು ಊಟ ಹೊರಗೆ ತೆಗೆದಳು.
ಏನಂತ? ಹಾ ಹೇಳಿ. ಹೌದು.
ಅವಾಗ ಮತ್ತ ಆರು ವರ್ಷದ ಕೂಸು ಹೇಳ್ತದ, ಯವ್ವಾ ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡುನು, ಒಂದು ಊಟ ಅಪ್ಪ ಹಸುದು ಬರ್ತಾನ, ಅಪ್ಪಗ ತೆಗೆದಿಡನಲ್ಲಕತ್ತ ಆರು ವರ್ಷದ ಕೂಸ.
ಏನ್ ಹೇಳ್ತು? ಹಾ ಹಾ ಹೌದು ನೋಡ್ರಿ ಕಳ್ಳ.
ಒದ್ದು ಹೋಗ್ಯಾನ, ಹೊಡೆದು ಹೋಗ್ಯಾನ.
ಹೌದು ಹೌದು.
ಯವ್ವಾ ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡುನು, ಒಂದು ಅಪ್ಪ ಹಸುದು ಬರ್ತಾನ, ಅಪ್ಪಗ ಒಂದು ಊಟ ತೆಗೆದಿಡೋಣ ಅಂದ ಕೂಡಲೇ ತಾಯಿಗೆ ಖುಷಿ ಆಗಲ್ಕತ್ತು.
ಹ್ಮ್ ಹೌದು. ಹೌದು.
ಅದೇ ಖುಷಿ ಒಳಗ ಮಗನಿಗೆ ಕೇಳ್ತಾಳ, ಯಪ್ಪಾ ನಾ ಒಂದಲ್ಲ ಒಂದು ದಿವಸ ನಿಮ್ಮ ಅಪ್ಪನ ಕೈಯಾಗೆ ಸಾಯ್ತೀನಿ, ನಾನು ನನ್ನ ಮರಣ ನಿಮ್ಮ ಅಪ್ಪನ ಕೈಯಾಗೆ ಅದ, ಮುಂದೆ ನಾನು ಸತ್ತಂದ್ರೆ ನಿಮ್ಮ ಅಪ್ಪಗೆ ನೀ ಹಿಂಗೆ ಊಟ ಕೊಟ್ಟು ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳ್ಕತ್ತಾಳ.
ಏನಂತ? ಹ್ಮ್ ಹೌದು. ಅದ ತಗೊಳಕತ್ತಾಳ.
ಯವ್ವಾ ನಾ ಮುಂದೆ ದೊಡ್ಡವ ಅಂದ್ರೆ ತಾಯಿ ತಂದಿಗೆ ನಾ ಚಂದ ನೋಡ್ಕೋತೀನಿ ಅಂತೇಳಿ ಮಗ ತಾಯಿಗೆ ಭಾಷೆ ಕೊಡ್ಲಿಕತ್ತಾನ.
ಹಾ ಹೌದು.
ಇಂಥ ಮಗನಿಗೆ ಅಂತ ಹೆಂಡತಿಗೆ ಕುಡುಕ ಗಂಡ ಬಂದು ಏನ್ ಮಾಡ್ತಾನ, ಹೆಂಗ ಸಾಯಿಸ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗ್ ಮುಕ್ತಾಯ ಆಗ್ತದ.
ಹೌದು.
ಹಗಲಿರುಳು ದುಡಿದು ತಾಯಿ ಮಕ್ಕಳನ್ನ ಸಲುತ್ತಾಳ, ಆಕಿನ ಕಷ್ಟ ದೇವರೇ ಬಲ್ಲ. ಏ ರೊಕ್ಕ ಕೊಡಾಳಂತ ಹೆಂಡತಿನ ಮ್ಯಾಲ ತಿರ್ತನ ಕರತರವಲ್ಲ. ಮಕ್ಕಳ ಕರ್ಕೊಂಡು ತಾಯಿ ಕೊಡದು ಅವ ಕೊಂದಾನ ಪುಲ್ಲ, ನಿದ್ದೆ ಹತ್ತಿದ ತಾಯಿನ ಮಕ್ಕಳನ್ನ ಕೊಂದಾನ, ತಲೆ ಮ್ಯಾಲ ಹೇರಿ ಬಿಟ್ಟ ದೊಡ್ಡ ಕಲ್ಲ. ಊಟ ಅಲ್ಲೇ ಇಟ್ಟಾರ, ತಾಯಿ ಮಕ್ಕಳು ಮಲ್ಕೊಂಡಾರ.
ಹೌದು.
ಆ ನಿಷೇಧಾಗ ಬಂದು ಕಲ್ಲು ತಗೊಂಡು ಬಂದು ಹೆಂಡತಿ ತಲೆ ಮ್ಯಾಗ ಹೇರ್ದ, ಮಕ್ಕಳ ತಲೆ ಮ್ಯಾಗ ಹೇರ್ದ ಹೇರ್ದ.
ಹೌದಪ್ಪ ಹೌದು. ಹಾ
ಆ ಹೇರಿದ ಕೂಡಲೇ ಅವ್ರ ತಾಯಿ ತಂದೆ ಗೊತ್ತಾಯ್ತು.
ಗೊತ್ತಾಯ್ತು.
ಯಾರ ತಾಯಿ ತಂದೆಗೆ?
ಹುಡುಗನ ತಾಯಿ ತಂದಿಗೆ.
ಇವೇನು ಕುಡಿತಿದ್ದಲ್ಲ, ಇವನ್ ತಾಯಿ ತಂದೆ ಗೊತ್ತಾಗಿ ಅವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರ, ಎಂತ ಮಗ ಹುಟ್ಟಿದೋ, ಬಂಗಾರಂತ ಸೊಸಿಗೆ ಕೊಲ್ದಿ, ಬಂಗಾರಂತ ಮೊಮ್ಮಕ್ಕಳಿಗೆ ಕೊಲ್ದಿ, ನಿನ್ನಂತವ್ನಿಗೆ ಇಲ್ಲಿ ಜಾಗ ಇಲ್ಲ, ನಿಂದ ಜಾಗ ಎಲ್ಲಿ ಅದ ಅಂತ ಕೇಳಿದ್ರೆ ನಿಂದು ಪೊಲೀಸ್ ಸ್ಟೇಷನ್ ದಾಗ ಅದ ಅಂತೇಳಿ ಸ್ವತಃ ಅವನ ತಾಯಿ ತಂದಿನ ಹೋಗಿ ಕಂಪ್ಲೇಂಟ್ ಕೊಟ್ರ ಮರಣ್ಣ.
ಹೌದು. ಯಾರು ಮಾಡಿದ್ರು? ಹಾ. ಹೌದು. ಹಾ.
ಇದು ನಿಜವಾಗ್ಲೂ ನಡೆದಿರ್ತಕ್ಕಂಥ ಘಟನೆ ಐತಿ.
ಹೌದಪ್ಪ, ಹೌದು. ಐತಿ.